ನಮಸ್ಕಾರ ವೀಕ್ಷಕರೇ, welcome to The Property Guru show, ನಿಮ್ಮ ನೆಚ್ಚಿನ real estate YouTube channel. Friends, today we have listed excellent residential property in Banashankari 6th stage 2nd block. ವೀಕ್ಷಕರೇ, ಇವತ್ತು ನಾವು ಬನಶಂಕರಿ 6 ಸ್ಟೇಜಲ್ಲಿ ಒಂದು 30x40 East facing ಸೈಟನ್ನು ಲಿಸ್ಟ್ ಮಾಡಿದ್ದೇವೆ. ಪೂರ್ವಕ್ಕೆ ಮುಖ ಮಾಡಿರೋ ಈ ಸೈಟ್ ಒಟ್ಟಾರೆ 1200 ಚದರ ಅಡಿಗಳು ಒಳಗೊಂಡಿದೆ. ನೀವು ನೋಡ್ತಿರ್ಬೋದು, ಒಂದು ಕಂಪ್ಲೀಟ್ಲಿ ಡೆವಲಪ್ಡ್ ಏರಿಯಾ ಇದಾಗಿರುತ್ತೆ, ಎಕ್ಸಲೆಂಟ್ ಲೊಕ್ಯಾಲಿಟಿ ಇದಾಗಿರುತ್ತೆ. ಕನೆಕ್ಟಿವಿಟಿ ಹಾಗೂ ಆಕ್ಸೆಸಿಬಿಲಿಟಿ ಹೇಳೋದಾದರೆ 80 feet road just 2 minutes ದೂರದಲ್ಲಿರುತ್ತೆ. Metro connectivity ಹೇಳೋದಾದರೆ Vajarahalli metro station just 4.2 kilometres ದೂರದಲ್ಲಿದೆ. ವಿತಿನ್ 5 ಮಿನಿಟ್ಸ್ದಲ್ಲಿ ನೀವು ರೀಚ್ ಆಗ್ಬೋದು. Quoting price is ₹15,900 per square feet, 15,900 ರೂಪಾಯಿಗಳು ಚದರ ಅಡಿಗೆ. ಈ ಸೈಟ್ನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ವಿಸಿಟ್ನ ಶೆಡ್ಯೂಲ್ ಮಾಡಬೇಕಾದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಸ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನಷ್ಟು ಹೆಚ್ಚಿನ ಪ್ರಾಪರ್ಟಿಗಳ ಬಗ್ಗೆ ಮಾಹಿತಿ ಬೇಕಾದಲ್ಲಿ ವಿಸಿಟ್ ಮಾಡಿ ನಮ್ಮ YouTube channel The Property Guru. Thank you.